ಎಲ್ರಿಗೂ ನಮಸ್ಕಾರ. ನಾವೀಗ ರಾ- ಶಿವಮೊಗ್ಗದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಈ ಆವರಣದಲ್ಲಿದ್ದೇವೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಲ್ಲಿ ಸ್ವತಂತ್ರ ಹೋರಾಟಗಾರರಿಂದಲೇ ಆರಂಭವಾದಂತಹ ಒಂದು ಸಂಸ್ಥೆ. ನಾಗಪ್ಪ ಶೆಟ್ಟರು ಒಬ್ಬ ಸ್ಥಾಪಕರಲ್ಲಿ ಒಬ್ರು, ಇವ್ರು. ಸ್ಥಾಪಕ ಸದಸ್ಯರು. ಅವರ ಮೂರ್ತಿಯನ್ನು ನೋಡ್ತಾ ಇದ್ದೀರಿ ನೋಡ್ತಾ ಇದ್ದೀವಿ. ನಾವೀಗ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಕ್ಯಾಂಪಸ್ ಅಲ್ಲಿ ಇದ್ದೀವಿ. ಈ ಕ್ಯಾಂಪಸ್ನ ಒಂದು ವಿಶೇಷವನ್ನ ನಿಮಗೆ ಹೇಳಲೇಬೇಕು. ಈ ಕ್ಯಾಂಪಸ್ ಅಲ್ಲಿ ಒಂದು ಕಾಲೇಜ್ ಇದೆ, pharmacy ಕಾಲೇಜ್, ಔಷಧ ಮಹಾವಿದ್ಯಾಲಯ. ಔಷಧ ಮಹಾವಿದ್ಯಾಲಯ ಇಡೀ ಮಲೆನಾಡಿನಲ್ಲೇ ಅತ್ಯಂತ ಪ್ರಮುಖವಾದ ಶೈಕ್ಷಣಿಕ ಕೇಂದ್ರದಲ್ಲೊಂದು. ಅಲ್ಲಿ ನೋಡ್ತಾ ಇದ್ರಿ ನೀವು ನ್ಯಾಷನಲ್ ಕಾಲೇಜ್ ಆಫ್ pharmacy. ಈ ನ್ಯಾಷನಲ್ ಕಾಲೇಜ್ ಆಫ್ pharmacy ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ, ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಆರಂಭವಾದ ಸರಿಸುಮಾರು ಒಂದು ಇಪ್ಪತ್ತು ವರ್ಷಕ್ಕೇನೆ ಈ ಸಮಿತಿಗೆ ಒಂದು ಆ, ಇಂಥ ಒಂದು ಕಾಲೇಜನ್ನ ಮಾಡಬೇಕು ಅಂತ ಹೇಳಿ ಅನಿಸಿದೆ. ಮತ್ತು ಮಲೆನಾಡಿನಲ್ಲಿ ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ಕೆಲವೇ ಕಾಲೇಜುಗಳಲ್ಲಿ ಒಂದು ನ್ಯಾಷನಲ್ ಕಾಲೇಜ್ ಆಫ್ pharmacy. ಈಗ ನಾವು ಈ ನ್ಯಾಷನಲ್ ಕಾಲೇಜ್ ಆಫ್ pharmacy ಎದುರಿಗೆ ಇದ್ದೀವಿ. ನಿಜವಾಗ್ಲೂ pharmacy ಕಾಲೇಜಲ್ಲಿ ಅಲ್ಲಿ ಏನು ಆಕ್ಟಿವಿಟಿ ನಡೆಯುತ್ತೆ, ಏನ್ ನಡೆಯುತ್ತೆ, ವಿದ್ಯಾರ್ಥಿಗಳು ಏನು ಕಲಿತಾರೆ, ಏನ್ ಮಾಡ್ತಾರೆ, ಮತ್ತೆ ಬಹಳ ಪ್ರಮುಖವಾಗಿ ಈ ನ್ಯಾಷನಲ್ pharmacy ಕಾಲೇಜಿನ ವಿಶೇಷ ಏನು, ಕಾಲೇಜಿನ ಬಗ್ಗೆ ನಮಗೆ ಸರಿಯಾಗಿ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ, ಕಾಲೇಜಲ್ಲಿ ಏನೇನು ವಿಭಾಗಗಳಿದೆ, ಏನಿದೆ ತಿಳ್ಕೋಬೇಕು ಅಂತಂದ್ರೆ ನಾವು ಪ್ರಾಂಶುಪಾಲರಿಂದಲೇ ತಿಳ್ಕೋಬೇಕು. ಬನ್ನಿ, ನಾವು ನ್ಯಾಷನಲ್ ಕಾಲೇಜ್ ಆಫ್ pharmacyಯ ಪ್ರಾಂಶುಪಾಲರಾದಂಥ ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವ್ರನ್ನ ಮಾತಾಡ್ಸೋಣ. ಈ ಕಾಲೇಜಿನ ಕಾಲೇಜಿನ ಬಗ್ಗೆ ಅವರಿಂದ ಮಾಹಿತಿನ ಪಡೆಯೋಣ. ನಮಸ್ಕಾರ ಸರ್.
ಹಾ, ನಮಸ್ತೆ ಸರ್, ಕೂತ್ಕೊಳ್ಳಿ ದಯಮಾಡಿ.
ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವರು ಶಿವಮೊಗ್ಗದ ನ್ಯಾಷನಲ್ ಕಾಲೇಜ್ ಆಫ್ pharmacyಯ ಪ್ರಾಂಶುಪಾಲರು. ಈ ಕಾಲೇಜಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬ ತೊಂಬತ್ತನೇ ಇಸ್ವಿಯಿಂದಲೂ ಅವರು ಕರ್ತವ್ಯದಲ್ಲಿದ್ದಾರೆ. ಆ, ಇಂಥ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈಗ ಅವರು ನಿವೃತ್ತಿ ಹಂತದಲ್ಲಿದ್ದಾರೆ. ನಿವೃತ್ತಿಯ ಹಂತದವರೆಗೂ ಸಹ ಈ ಕಾಲೇಜಿನಲ್ಲಿ ಆ, ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವರು. ಸರ್ ನಮಸ್ಕಾರ.
ನಾ ನಮಸ್ಕಾರ ಸರ್.
ಇದು ಬಹಳ ವಿಶೇಷವಾದ ಕಾಲೇಜು ಅನ್ಸುತ್ತೆ, ಯಾಕಂದ್ರೆ ಮಲೆನಾಡಲ್ಲಿ pharmacy ಕಾಲೇಜಿನ ಪರಂಪರೆ ಶುರುವಾಗಿದ್ದೇ ಆಚಾರ್ಯ ತುಳಸಿ ಇದು ನ್ಯಾಷನಲ್ ಕಾಲೇಜ್ ಆಫ್ pharmacy ಇಂದ.
ಖಂಡಿತವಾಗ್ಲೂ ಸರ್.
ಹಾಗಾಗಿ ಈ ಕಾಲೇಜಿನ ವಿಶೇಷಗಳೇನು, ಇಲ್ಲಿ ಏನ್ ಆಕ್ಟಿವಿಟಿ ನಡೆಯುತ್ತೆ, ಮತ್ತೆ ಇಲ್ಲಿ ಏನ್ ಸೌಲಭ್ಯಗಳಿದೆ, ಮತ್ತೆ ಬಹಳ ಪ್ರಮುಖವಾಗಿ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಸೇರ್ಬೇಕು ಅಂತಂದ್ರೆ ಅವ್ರಿಗೆ ಅರ್ಹತೆ ಏನು, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಮಾಹಿತಿಯನ್ನು ಕೊಡ್ಬೋದಾ
ಹಾ, ಖಂಡಿತ ಸರ್, ತುಂಬಾ ಸಂತೋಷ. ತಾವು ಈ ಹಾ ಆಗ್ಲಿ ಸರ್, ಖಂಡಿತವಾಗ್ಲು ಹಾಗೆ ಮಾತಾಡೋಣ ಸರ್.
ಸರ್? ಕಾಲೇಜಲ್ಲಿ ನೋಡ್ತಾನೆ ಮಾತಾಡ್ಬೇಡ. ಹೇಳಿ ಸರ್.
ಇದು ನಮ್ಮ ಶಿವಮೊಗ್ಗದ ತಮಗೆ ಗೊತ್ತಿರೋ ಹಾಗೆ ಪ್ರತಿಷ್ಠಿತ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಈ ಕಾಲೇಜಿನ ಸಾವಿರದ ಒಂಬೈನೂರ ಅರವತ್ತೇಳು ಇಸ್ವಿಲಿ ಸ್ಥಾಪನೆ ಮಾಡ್ತಾರೆ ಸರ್.
ಹಾ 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 ಸರ್.
ಅಂದಿನಿಂದ ಇಲ್ಲಿವರೆಗೂ ಸಹ ಅವಿಚ್ಛಿನ್ನವಾಗಿ ನಾವು ಒಂದು ಈ ಔಷಧಿ ಕ್ಷೇತ್ರದಲ್ಲಿ ಎಜುಕೇಶನ್ ಕೊಡ್ತಾ ಇದ್ದೀವಿ.
ಹಾ.
pharmacy ಅಂತ ಹೇಳಿದ್ರೆ ಔಷಧ ವಿಜ್ಞಾನ ಮಹಾವಿದ್ಯಾಲಯ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ನ್ಯಾಷನಲ್ ಕಾಲೇಜ್ ಆಫ್ pharmacy ಅಂತ ಹೇಳ್ತಿ ಹೇಳ್ತೀವಿ.
ಹಾ ಹ್ಮ್
ಸೊ ಇಲ್ಲಿ ಆ, ನಮ್ಮ ಕಾಲೇಜಿನಲ್ಲಿ Diploma in pharmacy, degree in pharmacy, ಅದಕ್ಕೆ ಬಿ ಫಾರ್ಮಾ ಅಂತ ಹೇಳ್ತೀವಿ.
hmm hmm ಹಾ ಹ್ಮ್ ಹಾ
ಡಿಪ್ಲೊಮೊ ಇನ್ ಫಾರ್ಮಸಿಗೆ ಡಿ ಫಾರ್ಮಾ ಅಂತ ಹೇಳ್ತೀವಿ. Master of pharmacy, P H D, ಇಷ್ಟು ಎಜುಕೇಶನ್ಗಳನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ.
ಹಾ ಹಾ
ಈ ಡಿಪ್ಲೊಮೊ ಇನ್ ಫಾರ್ಮಸಿ ಅನ್ನತಕ್ಕಂಥ ಎರಡು ವರ್ಷದ ಕೋರ್ಸ್ ಇದು.
ಹಾ ಹಾ
ಇದಕ್ಕೆ ವಿದ್ಯಾರ್ಹತೆ ಪಿ ಯು ಸಿ ಪಾಸ್ ಆಗಿರ್ಬೇಕು.
ಹಾ
ಸೈನ್ಸ್ ಅಲ್ಲಿ ಪಿ ಸಿ ಎಂ ಅಥವಾ ಪಿ ಸಿ ಬಿ ಆಗಿದ್ರೆ ಸಾಕು.
ಹ್ಮ್
ಯಾವ್ದಲ್ಲಾದ್ರು ಅಂದ್ರೆ ಯಾವ್ದು ಪಿ ಸಿ ಎಂ ಬಿ ತಗೊಂಡಿರ್ತಾರೆ.
ಹ್ಮ್
ಸೊ ಅದ್ರಲ್ಲಿ ನಾವು ಪಿ ಸಿ ಎಂ ಅಥವಾ ಪಿ ಸಿ ಬಿ, ಕೆಲವು P C M E, P C M C S ಎಲ್ಲ ತಗೊಂಡಿರ್ತಾರೆ. ನಾವು ಪಿ ಸಿ ಎಂ ಅಥವಾ ಪಿ ಸಿ ಬಿ ನೋಡ್ತೀವಿ.
ಹ್ಮ್
ವಿದ್ಯಾರ್ಹತೆ ಪಿ ಯು ಸಿ ಆಗಿರ್ಬೇಕು.
ಹಾ
ಇನ್ನೊಂದು ಬಿ ಫಾರ್ಮ್ ಮಾಡ್ತಕ್ಕಂಥದ್ದು ಪದವಿ ಶಿಕ್ಷಣ. ಅದು ಅದು ನಾಲ್ಕು ವರ್ಷದ ಕೋರ್ಸು, ಎಂಟು ಸೆಮಿಸ್ಟರ್ಸ್ ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ
ಸೊ ಇದಕ್ಕೂ ಸಹ P U C science stream ಅಲ್ಲಿ ಪಿ ಸಿ ಎಂ ಅಥವಾ ಪಿ ಸಿ ಬಿ ನಾವು ಮಾರ್ಕ್ಸ್ ನೋಡ್ತೀವಿ. ಪಿ ಸಿ ಸೈನ್ಸ್ ಸ್ಟ್ರೀಮ್ ಬಂದಿರಬೇಕು, ಪಾಸ್ ಆಗಿ ಬಂದಿರಬೇಕು, ಎಲಿಜಿಬಿಲಿಟಿ ಇರಬೇಕು.
ಹ್ಮ್
ಇನ್ನ ಮಾಸ್ಟರ್ ಆಫ್ ಫಾರ್ಮಸಿ ಅಂತ ಬಂದ್ರೆ ಅದು ನಮ್ಮಲ್ಲಿ ಈಗ ಐದು ವಿಭಾಗಗಳಿದೆ.
ಹಾ
ಸ್ಪೆಷಲೈಸೇಷನ್ಸ್, ಡಿಸಿಪ್ಲಿನ್ಸ್ ಅಂತ ಕರಿತೀವಿ.
ಹಾ
ಒಂದು ಫಾರ್ಮಾಸ್ಯೂಟಿಕ್ಸ್ ಅನ್ನತಕ್ಕಂಥದ್ದು, ಒಂದು ಫಾರ್ಮಾಸ್ಯೂಟಿಕಲ್ ಅನಾಲಿಸಿಸ್, ಆಮೇಲೆ ಫಾರ್ಮಕಾಲಜಿ ಅಂಡ್ then ಫಾರ್ಮಕಾಗ್ನಸಿ.
ಹ್ಮ್ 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 ಹ್ಮ್
ಈಗ ಇತ್ತೀಚೆಗೆ ನಾವು ಬಹಳ ಒಂದು ಪ್ರಮುಖವಾದಂತಹ ಒಂದು ಸ್ಪೆಷಲೈಸೇಷನ್ ಕಾಲೇಜ್ಗೆ ಇಂಟ್ರೊಡ್ಯೂಸ್ ಮಾಡಿದೀವಿ.
ಹಾ ಹ್ಮ್
ತುಂಬಾ ಹೆಮ್ಮೆ ಅನ್ಸುತ್ತೆ, ಖುಷಿ ಆಗ್ತದೆ. ಫಾರ್ಮಾಸ್ಯೂಟಿಕಲ್ ರೆಗ್ಯುಲೇಟರಿ ಅಫೈರ್ಸ್ ಅಂತ ಹೇಳಿ ಅದೊಂದು ಕೋರ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ.
ಹ್ಮ್ ಹ್ಮ್
ತುಂಬಾ ಡಿಮಾಂಡ್ ಇರತಕ್ಕಂಥ ಕೋರ್ಸ್, ತುಂಬಾ ಫಾರ್ಮಸಿ ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ಲಿ ಫಾರ್ಮಾ ಕಂಪನಿಗಳಿಗೆ ತುಂಬಾ ಅವಶ್ಯಕತೆ ಇರತಕ್ಕಂತಹ ಒಂದು ಕೋರ್ಸ್ ಸರ್ ಇದು.
ಹಾ
ಇದಲ್ಲದೆ ನಮ್ಮ ಒಂದು ಕಾಲೇಜಿನಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇದೆ ಮಕ್ಕಳಿಗೆಲ್ಲನ. ಆಮೇಲೆ ಈ ವರ್ಕ್ಶಾಪ್ಗಳು ಮಾಡ್ತಾ ಇರ್ತೀವಿ. ಹಲವಾರು ಫಾರ್ಮಾ ಕಂಪನಿಗಳ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಟ್ರೈನಿಂಗ್, ಪ್ಲೇಸ್ಮೆಂಟ್ ಟ್ರೈನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ನಮ್ಮ ಕಾಲೇಜಿನಲ್ಲಿ.
ಹ್ಮ್
ಇಷ್ಟೆಲ್ಲ ಅವಕಾಶಗಳು ನಾವು especially for final year B Pharma ಮತ್ತು ಎಂ ಫಾರ್ಮಾ ಸ್ಟೂಡೆಂಟ್ಸ್ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಅವರಿಗೆ ಹಲವಾರು ಕಂಪನಿಗಳಿಂದ ನಾವು ರಿಸೋರ್ಸ್ ಪರ್ಸನ್ಗಳನ್ನ ನಾವು ಕರೆಸ್ಬಿಟ್ಟು ಅವ್ರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಡಿಸ್ತಾ ಇರ್ತೀವಿ.
ಹ್ಮ್ ಹ್ಮ್
ಈ ಒಂದು ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, ಒಂದು ಸ್ಪೋಕನ್ ಲ್ಯಾಂಗ್ವೇಜ್, ಬಿಸ್ನೆಸ್ ಇಂಗ್ಲಿಷ್ ಇರ್ಬೋದು, ಯಾವ ತರ ಏನು ಅದ್ರ ಇಂಪ್ರೂವೇಷನ್ ಹೇಗೆ ಒಂದು.
ಹ್ಮ್ ಮತ್ತೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲೂ ಸಹ ಈ ಕಾಲೇಜು ಒಂದು ಉತ್ತಮ ರೆಕಗ್ನಿಷನ್ ತೆಗೆದುಕೊಂಡಿದೆ.
ಖಂಡಿತ ಸರ್, ಇದು
ಕಾಲೇಜಿನ ವಿದ್ಯಾರ್ಥಿಗಳು ಒಳ್ಳೆ ಸಾಧನೆಯನ್ನ ಮಾಡಿದ್ದಾರೆ.
ಸರ್ ಇದು ನಮ್ಮ ಕರ್ನಾಟಕದಲ್ಲೇ ನಾಲ್ಕನೆಯ ಹಳೆಯ ಕಾಲೇಜು. ನಾನು ಹೇಳಿದೆ ಆಗ್ಲೇ ನಿಮಗೆ, ಸಾವಿರದ ಒಂಬೈನೂರ ನಲವತ್ತೇಳು ಇಸ್ವಿಯಲ್ಲಿ ಸ್ಥಾಪನೆ ಆಯಿತು.
ಹಾ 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 ಹ್ಮ್
ಗುಣಮಟ್ಟದ ಎಜುಕೇಶನ್ ಏನಿದೆ ಸರ್, ಅದನ್ನ ಕಾಪಾಡ್ಕೊಂತ ಬರ್ತಾ ಇದೀವಿ.
ಹಾ
ಯಾವುದೇ ರೀತಿ ಈಗ ಆ, ಬೇರೆ ವಿಷಯಗಳು ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಗುಣಮಟ್ಟದ ಎಜುಕೇಶನ್, ಒಂದು ಅಟೆಂಡೆನ್ಸ್ ಸ್ಟ್ರಿಕ್ಟ್ ಇರ್ಬೋದು, ಮತ್ತೆ ಬೇರೆ ಬೇರೆ ಯಾವ ಎಲ್ಲಾ ರೀತಿಯಲ್ಲೂ ಸಹಿತ ಒಂದು ಗುಣಮಟ್ಟದ ಎಜುಕೇಶನ್ ಕಾಪಾಡ್ಕೊಳ್ಳೋದ್ರಲ್ಲಿ ನಾವು ಸಫಲರಾಗಿದ್ದೀವಿ.
ಹ್ಮ್
ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್
ನಮಗೆ ನಮ್ಮ ಕಾನ್ಸಂಟ್ರೇಷನ್ ಇರೋದು ಗುಣಮಟ್ಟದ ಎಜುಕೇಶನ್, ಅದ್ರ ಜೊತೆಗೆ ಒಂದು ಮಾರಲ್ ಬೇಸ್ಡ್ ಎಜುಕೇಶನ್. ಬರೀ ಎಜುಕೇಶನ್ ನಾನು ಫಾರ್ಮಸಿ ಇಷ್ಟು ಕಲಿಸ್ಕೊಟ್ರೆ ಸಾಕಾಗೋದಿಲ್ಲ. ಅದ್ರ ಜೊತೆಗೆ ಮಕ್ಕಳಿಗೆ ಒಂದು ಮೊರಾಲಿಟೀಸ್ ಕೊಡ್ಬೇಕಾಗುತ್ತೆ. ಅವನು ಇಲ್ಲಿಂದ ಪಾಸ್ ಆಗಿ ಹೋದ್ಮೇಲೆ ಯಾವುದೋ ಮೆಡಿಕಲ್ ಸ್ಟೋರ್ ಹಾಕ್ತಾನೆ, ಅಲ್ಲಿ ಪೇಷಂಟ್ಸ್ಗಳನ್ನ ಹೇಗೆ ಕೌನ್ಸಿಲಿಂಗ್ ಮಾಡಬೇಕು, ಮೊದಲು ಹೇಗೆ ಹ್ಯೂಮನ್ ಬೀಯಿಂಗ್ ಆಗಿರ್ಬೇಕು.
ಹ್ಮ್ ಹ್ಮ್
ಬಿಸ್ನೆಸ್ ಜೊತೆಗೆ ಒಂದು ಕಂಪನಿಗೆ ಹೋಗ್ತಾನೆ, ಅಲ್ಲಿ ಹೋದಾಗ ಆ, ಯಾವ್ಯಾವ ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಅವರು ಎಷ್ಟು ಜವಾಬ್ದಾರಿಯುತವಾಗಿರ್ಬೇಕು, ಈ ಮೌಲ್ಯಗಳು ಸಹಿತ ನಾವಿಲ್ಲಿ ಮಕ್ಕಳಿಗೆ ತುಂಬಿ ತುಂಬಿ ಕಳಿಸ್ಕೊಡ್ತೀವಿ ಸರ್ ನಾವು.
ಹ್ಮ್
ಅದು ಬಹಳ ಹೌದು
ಶಿಕ್ಷಣ ಮಾತ್ರ ಅಲ್ಲದೆ ವಿದ್ಯಾರ್ಥಿಗಳಿಗೆ ಮೌಲ್ಯವನ್ನು ಸಹ ಕಲಿಸ್ಕೊಡ್ತಕ್ಕಂಥ college National College of Pharmacy.
ಹೌದು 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 ಸರ್.
ಈ ಕಾಲೇಜಿನ ಲ್ಯಾಬ್ಗಳು ಹೇಗಿದೆ ಮತ್ತೆ ಆ ವಿಶೇಷಗಳೇನಿದೆ ಮತ್ತೆ ಬೇರೆ ಬೇರೆ ಫೆಸಿಲಿಟಿ ಇದೆ ನೋಡೋಣ ಸರ್.
ಹಾ ಸರ್, ನಮ್ಮದು ಆ, ಏನು ಈ pharmacy ಎಜುಕೇಶನ್ ಅಂತ ಇಂಡಿಯಾದಲ್ಲಿದೆ ಸರ್, ನಮ್ಮ ಒಂದು ಅಪೆಕ್ಸ್ ಬಾಡಿ ಬಂದ್ಬಿಟ್ಟು pharmacy county council of India ಅಂತ ಹೇಳಿ, ಅದು ನಮ್ಮ ನ್ಯೂ ಡೆಲ್ಲಿಯಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಅದರ ಇವತ್ತಿನ ಪ್ರೆಸಿಡೆಂಟ್ ಇರತಕ್ಕಂಥವ್ರು ಡಾಕ್ಟರ್ ಮೋಂಟು ಪಟೇಲ್ ಅಂತ ಹೇಳ್ಬಿಟ್ಟು.
ಹ್ಮ್.
ಆ, ಅದರ ಒಂದು ನಿಯಂತ್ರಣದಲ್ಲಿ ಅದರ ಒಂದು ರೂಲ್ಸ್, ರೆಗ್ಯುಲೇಷನ್ಸ್ಗಳು, ನಾರ್ಮ್ಸ್ಗಳು, ನಿಯಮಾವಳಿಗಳಿದೆ. Pharmacy council of India ನಿಯಮಾವಳಿಗಳ ಪ್ರಕಾರ ಕಾಲೇಜುಗಳೆಲ್ಲ ನಡೀಬೇಕು.
ಹ್ಮ್ ಹ್ಮ್
ಆ, ಅದರ ನಿಯಮಾವಳಿಗಳ ಪ್ರಕಾರನೇ ಎಲ್ಲಾ ಲ್ಯಾಬೊರೇಟರೀಸ್ಗಳು ಮತ್ತೆ ಫೆಸಿಲಿಟೀಸ್ಗಳು, ಸೌಲಭ್ಯಗಳನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಎಲ್ಲಾ ಲ್ಯಾಬೊರೇಟರಿಗಳಿಗೂ ಅತ್ಯುನ್ನತವಾದಂತಹ ಇವೇನು ಆಧುನಿಕವಾದಂತಹ ಇನ್ಸ್ಟ್ರೂಮೆಂಟ್ಸ್ಗಳಿದಾವೆ, ಆಪರೇಟರ್ಸ್ಗಳಿದಾವೆ.
ಹ್ಮ್ ಹಾ. ಹ್ಮ್.
ಹೈಯರ್ ರಿಸರ್ಚ್ ಮಾಡ್ಲಿಕ್ಕೆ ಏನೇನು ಸೌಲಭ್ಯ ಬೇಕು ಮಕ್ಕಳಿಗೆ, ಔಷಧಿಗಳ ಬಗ್ಗೆ, ಔಷಧಿಗಳ ಗುಣಮಟ್ಟದ ಬಗ್ಗೆ, ಅದು ಸುರಕ್ಷತೆ ಬಗ್ಗೆ, ಔಷಧಿಗಳ ಸುರಕ್ಷತೆ.
ಹ್ಮ್.
ನಾನು ಟ್ಯಾಬ್ಲೆಟ್ ತಗೊಂತೀನಿ ಅಥವಾ ಏನೋ ಮೆಡಿಸಿನ್ ತಗೊಂತೀನಿ, ಅದನ್ನ ದೇಹವನ್ನು ಪ್ರವೇಶ ಮಾಡಿದ ಮೇಲೆ ಅದು ಎಷ್ಟು ಮಟ್ಟಿಗೆ ಸೇಫ್ ಇದೆ.
ಹ್ಮ್.
ನಾನು ಫಾರ್ ಎಕ್ಸಾಂಪಲ್ ಯಾವುದೋ ಲಿವರಿಗೆ ಒಂದು ಕಾಯಿಲೆಗೆ ಏನೋ ತಗೊಂಡ್ರೆ ಲಿವರ್ಗೆ ಹೋಗಿ ರೀಚ್ ಆಗುತ್ತಾ?
ಹಾ ಹಾ. ಹ್ಮ್.
ಈ ರೀತಿಯಾಗಿ ಔಷಧಿಗಳ ಗುಣಮಟ್ಟ, ಔಷಧಿಗಳ ಸುರಕ್ಷತೆ, ಆ, ಅದರ ಕ್ವಾಲಿಟಿ, ಪ್ಯೂರಿಟಿ, ನೀವೇನೇನು ಹೇಳ್ತಿರೋ ಇದ್ರ ಬಗ್ಗೆ ಎಲ್ಲ ಒಂದು ಡೀಟೇಲ್ಡ್ ಸ್ಟಡೀಸ್ಗಳನ್ನ ಮಾಡ್ಲಿಕ್ಕೆ ಏನೇನು ಅವಕಾಶಗಳು ಬೇಕು, ಇನ್ಸ್ಟ್ರೂಮೆಂಟ್ಸ್ಗಳು ಅಥವಾ ಫೆಸಿಲಿಟೀಸ್, ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅಷ್ಟು ಇನ್ಫ್ರಾಸ್ಟ್ರಕ್ಚರ್ನ ಈ ಕಾಲೇಜ್ ಕೊಟ್ಟಿದೆ.
ಹ್ಮ್. ಹ್ಮ್. ನಾವೀಗ ನ್ಯಾಷನಲ್ ಕಾಲೇಜ್ ಆಫ್ pharmacyಯ ಫಾರ್ಮಾ ಕಾಲೇಜ್ ಅಲ್ಲ ಸರ್, ಫಾರ್ಮಾ ಕಾಲೇಜ್ ಲ್ಯಾಬ್ ಅಲ್ಲಿ ಇದ್ದೀವಿ.
ಫಾರ್ಮಾ ಕಾಲೇಜ್ ಇದೆ.
ಇದೊಂದು ಬಹಳ ವಿಶೇಷವಾದ ಲ್ಯಾಬ್ ರೀತಿ ಕಾಣ್ತಾ ಇದೆ. ಆ, ನಮ್ಮ ಲ್ಯಾಬ್ ಅಲ್ಲಿ ನೀವು ಒಂದು ಇಲಿಗಳನ್ನು ನೋಡ್ಬೋದು. ಯಾಕಪ್ಪ ಇಲಿಗಳಿದ್ದಾವೆ ಅಂತ ಹೇಳಿ.
ಇವು
ಸರ್, ಇದು ಈ ಲ್ಯಾಬ್ ನ ವಿಶೇಷತೆ ಏನು ಮತ್ತೆ ಇಲ್ಲಿ ಏನು ಪ್ರಯೋಗ ಮಾಡಿ?
Anti-anemic agent, anthelmintic agents, anti-malarial agent, anti-cancer agent, et cetera. Next class of drugs ಬಂದ್ಬಿಟ್ಟು drugs acting on kidney. So ನಮ್ಗೆ ಯೂರಿನ್ ಔಟ್ಪುಟ್ ದಿನವೂ ಆಗ್ಲೇಬೇಕು, ಯಾಕಂದ್ರೆ ಮೆಟಬಾಲಿಕ್ ವೇಸ್ಟ್ ಎಲ್ಲ ಹೊರಗಡೆ ಹೋಗುತ್ತೆ. ಸೊ ಆ ಮೆಟಬಾಲಿಕ್ ವೇಸ್ಟ್ ನ ರಿಮೂವ್ ಮಾಡ್ಬೇಕಂದ್ರೆ ಕಿಡ್ನಿ ಫಂಕ್ಷನ್ಸ್ ನ ನೋಡೋದಕ್ಕೆ ನಾವು ಇಲ್ಲಿ ಕಿಡ್ನಿ ಫಂಕ್ಷನ್ಸ್ ನ ಕಡಿಮೆ ಆದಾಗ ಕಿಡ್ನಿ ಫಂಕ್ಷನ್ಸ್ ನ ಇಂಪ್ರೂವ್ ಮಾಡೋದಕ್ಕೆ ಡಯೂರಿಟಿಕ್ಸ್ ಅಂತ ಯೂಸ್ ಮಾಡ್ತೀವಿ. That is called as diuretic, which increase the flow of urine in the affected patients, like cardiovascular complication patient, hypertensive patients, also obesity ಇರುವಂತ patients. Next ಬಂದ್ಬಿಟ್ಟು drugs acting on cardiovascular system. So ಇದು ಬ್ರಾಡ್ ಸೆಗ್ಮೆಂಟ್. ಈ ಬ್ರಾಡ್ ಸೆಗ್ಮೆಂಟ್ ಅಲ್ಲಿ anti hypertensive class of drugs ಬರುತ್ತೆ, ಆಂಟಿ ಆಂಜೈನಲ್ ಡ್ರಗ್ಸ್ ಬರುತ್ತೆ, ಆಂಟಿ ಅರಿಥಮಿಕ್ ಡ್ರಗ್ಸ್ ಬರುತ್ತೆ, drugs used in treatment of atherosclerosis. Next, drugs used in treatment of congestive cardiac failure. So next ಬಂದ್ಬಿಟ್ಟು drugs used in treatment of hormonal imbalance. So thyroid hormone deficiency ಇದ್ರೆ thyroid hormone preparations, anti thyroid hormones, thyroid hormone ನ ಕಡಿಮೆ ಮಾಡೋದಕ್ಕೆ, parathyroid hormones and insulin, diabetic patient ನ ಟ್ರೀಟ್ ಮಾಡೋದಕ್ಕೆ insulin preparations, that is insulin dependent diabetic mellitus ಪೇಷಂಟ್ಗೆ insulin injections ಕೊಡೋದು. ನೆಕ್ಸ್ಟ್ ಬಂದ್ಬಿಟ್ಟು drugs acting on eye. So ಇದರಲ್ಲಿ ಹೇಳೋದಾದ್ರೆ ವಾಷಿಂಗ್ ಪರ್ಪಸ್, I strain ಕಡಿಮೆ ಮಾಡೋಂಥ ಡ್ರಗ್ಸ್ ಇದಾವೆ, ಮೈಡ್ರಾಟಿಕ್ಸ್ ಅಂತ ಇದಾವೆ, ಮಿಯೋಟಿಕ್ಸ್ ಅಂತ ಇದಾವೆ. ಈ ಡ್ರಗ್ಸ್ ಇಲ್ಲಿ ಬರುತ್ತೆ, ಈ ಕ್ಲಾಸ್ ಆಫ್ ಡ್ರಗ್ಸ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು drugs acting on respiratory system, like asthma, C O P D, cough, ನಂತರ ಬಂದ್ಬಿಟ್ಟು ಈ ಏರೋಸಾಲ್ಸ್, ಇದೆಲ್ಲ ಇಲ್ಲಿ drugs acting on respiratory system ಅಂತ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು drugs acting on central nervous system, specially anti convulsant agent, anti anxiety agents, anti depressants, anti psychotics, drugs used in treatment of learning and memory, enhancing learning and memory, and drugs acting on centrally acting muscle relaxants. ಈ ಕ್ಲಾಸ್ ಆಫ್ ಡ್ರಗ್ಸ್ ಇದರಲ್ಲಿ ಬರುತ್ತೆ. ಸೊ ಇವೆಲ್ಲ ವಿದ್ಯಾರ್ಥಿಗಳಿಗೆ, ಸೆಕೆಂಡ್ ಇಯರ್ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ನಾವು ಕೊಡೋ ಉದ್ದೇಶ ಏನಂತಂದ್ರೆ, ಅವರು ಪೇಷಂಟ್ ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಡಾಕ್ಟರ್ ಏನ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಆ ಪ್ರಿಸ್ಕ್ರಿಪ್ಷನ್ ಬೇಸಿಸ್ ಮೇಲೆ ಡ್ರಗ್ಸ್ ನ ಪೇಷಂಟ್ ಗೆ ಡಿಸ್ಪೆನ್ಸ್ ಮಾಡಿಬಿಟ್ಟು ಅವರಿಗೆ ಡೋಸೇಜ್ ಶೆಡ್ಯೂಲ್, ಡೋಸೇಜ್ ಟ್ರೀಟ್ಮೆಂಟ್ ಎಲ್ಲದನ್ನು ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವರಿಗೆ ತಿಳಿಸ್ಕೊಡ್ತಾರೆ ಯಾವ ಟೈಮ್ ಅಂತ ತಗೋಬೇಕು, before food, after food, weekly once, ಆ ತರದನ್ನ ಇದನ್ನ ತೋರಿಸ್ಕೊಡ್ತಾರೆ.
ಇದು ನ್ಯಾಷನಲ್ ಕಾಲೇಜ್ ಆಫ್ pharmacyಯ ಔಷಧಾಲಯ ಪ್ರಯೋಗಾಲಯದ ವಿಶೇಷ. ಔಷಧಾಲಯ ಪ್ರಯೋಗದಲ್ಲಿ ನಾವು ಈ ಪ್ರಾಣಿಗಳನ್ನ ಬಳಸಿ ಯಾ- ಯಾವ ರೀತಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಮತ್ತೆ ಯಾವ ಡ್ರಗ್ ಹೇಗೆ ಅವರು ನಿರ್ದಿಷ್ಟವಾಗಿ ಕಂಡುಹಿಡಬೇಕು ಅಥವಾ ಪತ್ತೆ ಮಾಡಬೇಕು ಅನ್ನೋದು ಪ್ರಾಣಿಗಳನ್ನು ಬಳಸಿ ಹೇಗೆ ಮಾಡ್ತಾರೆ ಅಂತ ಒಂದು ಬಹಳ ಜನಕ್ಕೆ ಗೊತ್ತಿರುತ್ತೆ, ಬಹಳ ಜನ ತಿಳ್ಕೊಂಡಿರ್ತಾರೆ. ಆದ್ರೆ ಕಣ್ಣಿಂದ ನೋಡಿರೋದಿಲ್ಲ ಯಾರು. ನೋಡಿ ಕಣ್ಣಿಂದ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿ. ಇದೊಂದು ನ್ಯಾಷನಲ್ ಕಾಲೇಜ್ ಆಫ್ pharmacyಯ ಔಷಧಾಲಯ ಪ್ರಯೋಗಾಲಯದ ಒಂದು ವಿಶೇಷ ಇದು. ಅತ್ಯಾಧುನಿಕ ಉಪಕರಣಗಳನ್ನ ಬಳಸಿಕೊಂಡು ಇಲ್ಲಿ ಎಂ ಫಾರ್ಮಾ ಮತ್ತೆ ಡಿ ಫಾರ್ಮಾ ವಿದ್ಯಾರ್ಥಿಗಳಿಗೆ, ಬಿ ಫಾರ್ಮಾ ವಿದ್ಯಾರ್ಥಿಗಳಿಗೆ ಇಲ್ಲಿ ಪಾಠಗಳನ್ನ, ಪ್ರಾಯೋಗಿಕ ಪಾಠಗಳನ್ನ ಮಾಡಲಾಗುತ್ತೆ. Thank you sir, thank you. National college of pharmacyಯ ಒಂದು ಅದ್ಭುತ ಪ್ರಯೋಗಾಲಯದ ವಿವರವನ್ನು ನಾವು ಪಡೆದಿದ್ದೇವೆ. ಹೇಗೆ ಅಲ್ಲಿ ಪ್ರಯೋಗವನ್ನು ಮಾಡ್ತಾ ಇದ್ರು, ವಿದ್ಯಾರ್ಥಿಗಳು ಹೇಗೆ ಸ್ಪಂದನೆ ಇತ್ತು ಮತ್ತೆ ಫ್ಯಾಕಲ್ಟೀಸ್ ಎಲ್ಲ ಹೇಗೆ ಕೆಲಸ ಮಾಡ್ತಿದ್ರು ಅಂತ ನೋಡಿದ್ವಿ. ಕ್ಯಾಮರಾ ಪರ್ಸನ್ ಕೋಟೇಶ್ ಜೊತೆ Honnali Chandrashekhar, Kannada Medium twenty four seven.